ಹಣಕಾಸಲ್ಲಿ ದಿವಾಳಿತನಕ್ಕೆ ತರುವಂಥ ಕೆಲಸವನ್ನು ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಇದು ಸಾಲದೆ ಅಂತ ಹೇಳಿ ತಮ್ಮ ಅವೈಜ್ಞಾನಿಕ ಯೋಜನೆಗಳಿಗೆ ಭಾಗ್ಯಗಳನ್ನು ಕೊಡ್ತೀನಿ ಅಂತ ಹೇಳಿ ಯೋಜನೆಯನ್ನು ರೂಪಿಸಿ SC ST ಸಮುದಾಯದಲ್ಲಿರ್ತಕ್ಕಂಥ ಒಂದೇನು ಆ ಇಲಾಖೆಯ 11,500 ಕೋಟಿಗಳ ಹಣವನ್ನು ಮೊದಲನೇ ಬಾರಿಗೆ ಈ ಭಾಗ್ಯಗಳಿಗೆ ವರ್ಗಾವಣೆ ಮಾಡೋದ್ರ ಮುಖಾಂತರ ಈ ಸಮುದಾಯಗಳಿಗೆ ಅನ್ಯಾಯ ಮಾಡುವಂಥ ಕೆಲಸ ಮಾಡಿದರು. ಎಚ್ಚರಿಕೆ ಕೊಡುವಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಕಡೆಯಿಂದ ಅವತ್ತು ಆಯಿತು. ಆದರೆ ಮೊಂಡತನದ ರಾಜಕಾರಣಿ ಅಂತಾರಲ್ಲ, ಸಿದ್ದರಾಮಯ್ಯನವ್ರ ಸ್ವಭಾವ ಹೆಂಗಾಗಿದೆ ಅಂದರೆ, ಈ ರಾಜ್ಯದಲ್ಲಿ ನಾನು ಏನು ಮಾಡ್ತೀನಿ ಅದೇ 100 ಬಾರಿ ಸುಳ್ಯವನ್ನು ಹೇಳಿ ಜನರನ್ನು ದಾರಿ ತಪ್ಪಿಸ್ತಕ್ಕಂಥ ಮೊದಲನೇ ರಾಜಕಾರಣಿ ಇದ್ರೆ ಸಿದ್ದರಾಮಯ್ಯನವರು. ಮತ್ತೆ ತಮ್ಮ ಬಂಡತನವನ್ನು ಪ್ರದರ್ಶನ ಮಾಡಿ 14,500 ಕೋಟಿ ಹಣವನ್ನು ಮತ್ತೆ ಬಿಟ್ಟಿ ಭಾಗ್ಯಗಳಿಗೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಮಾಡಿದರು. 28,000 ಕೋಟಿ ಇರ್ತಕ್ಕಂಥ ಸನ್ಮಾನ್ಯ ಈ ರಾಜ್ಯಕ್ಕೆ, ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಸಂವಿಧಾನ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಲ್ಪನೆಯೊಂದಿಗೆ ನಾನು ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನಬದ್ಧವಾಗಿ ರಾಜ್ಯದಲ್ಲಿ ನಡೆಸ್ತಾ ಇರ್ತೀನಿ ಅಂತ ಹೇಳಿ ಮೊದಲ ಬಾರಿಗೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿರ್ತಕ್ಕಂಥ ದಲಿತ ವರ್ಗವನ್ನು, ಹಿಂದುಳಿದ ವರ್ಗವನ್ನು ತುಳಿಯುವಂಥ ಕೆಲಸ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಒಂದು ಕ್ಷೇತ್ರಕ್ಕೆ 13ರಿಂದ 16 ಕೊಳವೆ ಬಾವಿಗಳನ್ನು ಕೊಡ್ತಾ ಇದ್ವಿ. ಇವತ್ತು ಮೌಖಿಕ ಆದೇಶ ನೋಡಿ, ಸರ್ಕಾರ ಯಾವ ಮಟ್ಟಕ್ಕೆ ಬಂದಿದೆ ಅಂದ್ರೆ ಮೌಖಿಕ ಆದೇಶಗಳನ್ನು ಕೊಡುವಂಥದ್ದು. ಅಂದ್ರೆ ಯಾವುದೇ ರೀತಿಯಾದಂಥ ಅಧಿಕಾರಿಗಳಿಗೆ ಲಿಖಿತ ಆದೇಶ ಮಾಡದೇನೆ ಮೌಖಿಕ ಆದೇಶದ ಮುಖಾಂತರ ಸರ್ಕಾರಿ ಅಧಿಕಾರಿಗಳನ್ನು ಹೆದರಿಸಿ ಅವ್ರ ಮುಖಾಂತರ ಭ್ರಷ್ಟಾಚಾರ ಮಾಡುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ನಮ್ಮ ಸರ್ಕಾರ ಇದ್ದಾಗ 13ರಿಂದ 16 ಕೊಳವೆ ಬಾವಿಗಳನ್ನು ಕೊಟ್ಟರೆ ಇವತ್ತು ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ಕೊಳವೆ ಬಾವಿ ಮಾತ್ರ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಒಂದು ಕ್ಷೇತ್ರದಲ್ಲಿ ಬರ್ತಕ್ಕಂಥ ಕನಿಷ್ಠ SC ST ಹಾಗೂ ಹಿಂದುಳಿದ ಸಮುದಾಯ ಸೇರಿಸಿದ್ರೆ 50-54% ಇರ್ತಕ್ಕಂಥ ಸಮುದಾಯಕ್ಕೆ ವರ್ಷಕ್ಕೆ ಒಂದು ನೀವು ಕೊಳವೆ ಬಾವಿ ಕೊಟ್ರೆ ಆ ರೈತ ಬದುಕಬೇಕು ಯಾವಾಗ. ಆದರೆ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ 2,000 ಎಕರೆಕ್ಕಿಂತಲೂ ಹೆಚ್ಚು ಯಾರಿಗೆ ಭೂಮಿ ಇಲ್ಲೋ SC ST ಜನರಿಗೆ ಭೂಮಿ ಕೊಡುವಂತ ಕೆಲಸ ಮಾಡಿ ಎಲ್ಲ ದರಗಳನ್ನು ಹೆಚ್ಚು ಮಾಡ್ತಾ ಇದ್ವಿ. ಇವತ್ತು ನೋಡ್ತಾ ಇದೀವಿ, ಒಂದು ಹಾಲಿನ ದರ ಹೆಚ್ಚಳ ಮಾಡಬೇಕಾಗಿದ್ರೆ ಮೊದಲು ಹಾಲಿಗೆ ರೈತರಿಗೆ ಏನ್ ಕೊಡ್ತೀನಿ ಅನ್ನೋದು ಹೇಳಿ ಹೆಚ್ಚಳ ಮಾಡಬೇಕು. ಅದನ್ನು ಮಾಡದೇನೆ ನೀವು ಅರ್ಧ ಲೀಟರ್ ಹಾಲು ತೊಗೊಂಡ್ರು 2 ರೂಪಾಯಿ ಹೆಚ್ಚಿಗೆ ಕೊಡಬೇಕು, 1 ಲೀಟರ್ ಹಾಲು ತೊಗೊಂಡ್ರೆ 4 ರೂಪಾಯಿ ಹೆಚ್ಚಿಗೆ ಕೊಡಬೇಕು. ಅದನ್ನ ಮಾಧ್ಯಮದ ಮುಖಾಂತರ ಪ್ರಶ್ನೆ ಮಾಡಿದರೆ ಹಾಲಿನ ಕ್ವಾಂಟಿಟಿ ಹೆಚ್ಚು ಮಾಡಿದೀವಿ ಅಂತ ಹೇಳುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಎಷ್ಟು ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದೀರಿ ಸಿದ್ದರಾಮಯ್ಯನವರು. ದೇವರು ನಿಮಗೆ ಒಳ್ಳೇದು ಮಾಡಂಗಿಲ್ಲ. ಈ ರಾಜ್ಯದ ಬಡವರ ಹೊಟ್ಟೆ ಮೇಲೆ ಕಾಲಿಡ್ತಕ್ಕಂಥ ಕೆಲಸವನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದಕ್ಕೋಸ್ಕರ ಬರ್ತಕ್ಕಂಥ 28ನೇ ತಾರೀಕಿಗೆ ನಮ್ಮ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ BY Vijendra ಅವರ ನೇತೃತ್ವದಲ್ಲಿ ಹಾಗೂ ST ಮೋರ್ಚಾದ ಅಧ್ಯಕ್ಷ ಆಗಿರ್ತಕ್ಕಂಥ ಬಂಗಾರು ಹನುಮಂತ ಅವರ ನೇತೃತ್ವದಲ್ಲಿ, ನಮ್ಮ ಜಿಲ್ಲೆಯ ಜಿಲ್ಲಾ ಅಧ್ಯಕ್ಷ ಆಗಿರ್ತಕ್ಕಂಥ ಸನ್ಮಾನ್ಯ RS Patil Kuchbal ಅವರ ನೇತೃತ್ವದಲ್ಲಿ ಹಾಗೂ ಜಿಲ್ಲೆಯ ಎಲ್ಲ ಪ್ರಮುಖರ ನೇತೃತ್ವದಲ್ಲಿ ನಾವು 28ನೇ ತಾರೀಕು ಬೆಳಗ್ಗೆ ಹೋರಾಟವನ್ನು ಹಾಕೋತೀವಿ. ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಎಚ್ಚರಿಸದೇ ಇದ್ರೆ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಶಾಸಕರಿಗೂ, ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಉಸ್ತುವಾರಿ ಮಂತ್ರಿಗಳಿಗೂ, ರಾಜ್ಯದ ಎಲ್ಲ ಕಾಂಗ್ರೆಸ್ ನಾಯಕರಿಗೂ ಬೀದಿಗೆ ಬರುವ ರೀತಿಯಲ್ಲಿ ಹೋರಾಟ ಮಾಡುವಂತ ಕೆಲಸವನ್ನ ನಾವು ಭಾರತೀಯ ಜನತಾ ಪಾರ್ಟಿ ಕಡೆಯಿಂದ ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಇವತ್ತು ಹೇಳುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.